Hi friends, welcome back our YouTube channel PremaSquare. So ಇವತ್ತು ಟಾಪಿಕ್ ಏನಂದರೆ ಸೋನು ಶ್ರೀನಿವಾಸ ಗೌಡವರು ಅರೆಸ್ಟ್ ಆಗಿದ್ದಾರೆ. ಯಾಕೆ ಅರೆಸ್ಟ್ ಆಗಿದ್ದಾರೆ ಅಂತ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಸೊ ರೀಲ್ಸ್ ಮಾಡ್ಕೊತ ವಿಲಾಗ್ ಮಾಡ್ಕೊತ ಇದ್ದಂಥ ಸೋನು ಶ್ರೀನಿವಾಸ ಗೌಡರು ಇವಾಗ ಅರೆಸ್ಟ್ ಆಗಿದ್ದಾರೆ. ಅವರಿಗೆ ಇನ್ಸ್ಟಾಗ್ರಾಮ್ದಲ್ಲಿ ಒನ್ ಮಿಲಿಯನ್ ಫಾಲೋವರ್ಸ್ ಕೂಡ ಇದ್ದಾರೆ. ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಸೃಷ್ಟಿ ಮಾಡಿದಂಥ ಸೋನು ಶ್ರೀನಿವಾಸ ಗೌಡವರು ಇವಾಗ ಅರೆಸ್ಟ್ ಆಗಿದ್ದಾರೆ. ಸೊ ಯಾಕೆಂದರೆ ಅವರು ಒಂದು ಮಗುನ ದತ್ತಕ್ಕೆ ತಗೊಂಡಿದ್ರು. ಸೊ ಅವಳು ಏನೋ ಏನೋ ಕೆಲ್ಸಕ್ಕಂತ ಅವ್ರು ಬಂದಂಥ ಬೆಂಗಳೂರಿಗೆ, ಅವಾಗ ಇವಳು ನೋಡಿ ಅವಳು ಏನೋ ಒಂದು ಆಹಾರ ಕೊಡೋದ್ರ ಮೂಲಕ ಆಗಿರ್ಬೋದು, ಏನೋ ಚಾಕ್ಲೇಟ್ ಕೊಡೋದ್ರ ಮೂಲಕ ಆಗಿರ್ಬೋದು, ಹಾಗಾಗಿ ಅವಳದು ಮತ್ತು ಹುಡು ಈ ಮಗುಂದು ತುಂಬ ಒಂದು ಸ್ವಲ್ಪ ಬಾಂಡಿಂಗ್ ಬೆಳೆದಿತ್ತು. ಹಾಗಾಗಿ ಅವಳಿಗೆ ಈ ಮಗು ತುಂಬ ಇಷ್ಟ ಆಯಿತು. ಸೊ ಆಕೆ ಏನು ಮಾಡಿದಳಂದರೆ ಅವರು ಊರಿಗೆ ಹೋಗಿ ಆ ಮಗುವನ್ನು ದತ್ತಕ್ಕೆ ತಗೊಂಡು ಬಂದ್ಲು. ಸೊ ದತ್ತಕ್ಕೆ ತೊಗೊಂಡು ಬಂದ ಬಳಕೆ ಅವಕ್ಕೆ ಕಾನೂನು ಪ್ರಕಾರ ರೂಲ್ಸ್ ಇರುತ್ತೆ. ಸೊ ಹಾಗಾಗಿ ಆ ರೂಲ್ಸ್ ಯಾವ ಆಕಿ ಫಾಲೋ ಮಾಡಿಲ್ಲ. ಹಾಗಾಗಿ ಸೋನು ಶ್ರೀನಿವಾಸ ಗೌಡ ಅವರು ಅರೆಸ್ಟ್ ಆಗಿದ್ದಾರೆ. ಸೊ ಈ ಮಗುನ ದತ್ತಕ್ಕೆ ತಗೊಂಡು ಆಕೆ ಒಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅವಳು ವಿಲಾಗ್ ಹೇಳಿದ್ದಾಳೆ ಯೂಟ್ಯೂಬ್ ಚಾನಲ್ದಲ್ಲಿ. ಸೊ ನನಗೆ ಯಾರೇ ಏನೇ ಒಂದು ಮಗುನ ಇಟ್ಕೊಂಡು ಇವಳು ಹಣ ಸಂಪಾದಿಸುತ್ತಾ ಇದ್ದಾರೆ ತಂದು ಈ ಥರ ಎಲ್ಲ ನನಗೆ ಟ್ರೋಲ್ ಮಾಡ್ತಾ ಇದ್ದಾರೆ ತಂದು ಸೊ ಅವಳು ತನ್ನ ಹೇಳ್ಕೊಂಡಿದ್ರು. ಸೊ ಆ ಬಂದಂಥ ಹಣ ಹಣವನ್ನು ಆಕಿ ಏನು ಮಾಡ್ತಾ ಇದ್ದಾಳೆ ಅಂದರೆ ಅವ್ರ ತಂದೆ ತಾಯಿಗೆ ಕಳಿಸ್ತಾ ಇದ್ದ ಅಂತ ಈ ಒಂದು ಡೈಲಾಗ್ ಅವಳು ಹೇಳಿದ್ಳು. ಸೊ ಅದು ಎಲ್ಲಕ್ಕೂ ಏನೋ ಒಂದು ಲಿಂಕ್ ಆಗಿ ಇವಾಗ ಸೋನು ಶ್ರೀನಿವಾಸ ಗೌಡ ಅರೆಸ್ಟ್ ಆಗಿದ್ದಾರೆ. ಸೊ ಅವಳನ್ನು ಹೊರಗೆ ಬಿಡೋದು ಚಾನ್ಸ್ ಇಲ್ಲ ಅನ್ನತಾರೆ ಆಲ್ಮೋಸ್ಟ್. ಯಾಕೆಂದರೆ ಇದು ತುಂಬ ಅಂದರೆ ತುಂಬ ಒಂದು ದೊಡ್ಡ ಕಾನೂನು ತಪ್ಪ. ಸೊ ಉತ್ತರ ಕರ್ನಾಟಕದಲ್ಲಿ ಎಂಟು ವರ್ಷದ ಮಗು ಅದು ಉತ್ತರ ಕರ್ನಾಟಕದ್ದು. ಸೊ ಆ ಮಗುನ ದತ್ತಕ್ಕೆ ಪಡೆದಿದ್ರು ಸೋನು ಸೋನು ಶ್ರೀನಿವಾಸ ಗೌಡ. ಸೊ ಮಕ್ಕಳ ಹಕ್ಕು ಕಸಿದಿರುವ ಆರೋಪ ಮೇಲೆ ಆಕೆ ಏನು ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಸೊ ಮಕ್ಕಳ ರಕ್ಷಣಾ ಇಲಾಖೆ ಅಧಿಕಾರಿಗಳಿಂದ ಕೂಡ ಆಕೆಗೆ ದಾಖಲೆ ಸಿಕ್ಕಿದೆ. ಸೊ ಗೀತಾ ಅನ್ನೋರು ಕೂಡ ಹೋಗಿ ಎಫ್ ಐ ಆರ್ನ ದಾಖಲೆ ಮಾಡಿದ್ದಾರೆ. ಸೊ ಪೊಲೀಸರು ಬಂದು ಅವಳಿಗೆ ಬೆಳಗ್ಗೆನೆ ಅರೆಸ್ಟ್ ಮಾಡ್ಕೊಂಡು ಒಯ್ದಿದ್ದಾರೆ. ಸೊ ಇವಾಗ ತನಿಖೆ ನಡೀತಾ ಇದೆ. ಸೋನು ಶ್ರೀನಿವಾಸ ಕೂಡ ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಹಾಗೆ ಮಗುವಿಗೆ ಏನು ಮಾಡಿದ್ದಾರೆ, ಮಕ್ಕಳ ರಕ್ಷಣಾ ಇಲಾಖೆಯ ಕಡೆಯಿಂದ ಅವ್ರಿಗೆ ಆಕೆಯೂ ಕೂಡ ಸೊ ರಕ್ಷಣೆ ಏನು ಮಾಡ್ತಾ ಇದ್ದಾರೆ. ಸೊ ಇವಾಗ ಅವ್ರ ತಂದೆ ತಾಯಿ ಕೂಡ ಊರಿಂದ ಬರೋ ಬಂದು ಬಂದ ಮೇಲೆ ಕೋರ್ಟಿಗೆ ಹೋಗಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಸೋನು ಶ್ರೀನಿವಾಸ ಗೌಡ್ಗೆ ಜೈಲೇ ಫಿಕ್ಸ್ ಅಂತ ಅನ್ನತಾರೆ. ಸೊ ಸೋನು ತನ್ನ ಪಾಡಿಗೆ ತಾ ರೀಲ್ಸ್ ಮಾಡ್ಕೊತ ವಿಲಾಗ್ ಮಾಡ್ಕೊತ ಇರ್ಬೇಕು ಇರಬೇಕಾಗಿತ್ತು. ಸೊ ದತ್ತಕ್ಕೆ ತಗೊಂಡಿದ್ದಾಳೆ, ಅವಕ್ಕೆ ಒಂದು ರೂಲ್ಸ್ ಫಾಲೋ ಕೂಡ ಮಾಡಬೇಕಾಗಿತ್ತು. ದತ್ ದತ್ತಕ್ಕೆ ತಗೊಳ್ಬೇಕಾದ್ರೆ ಕೇಂದ್ರ ದತ್ತು ಇಲಾಖೆ ಮತ್ತು ರಾಜ್ಯ ದತ್ತು ಇಲಾಖೆ ಅಂತಂದಿರ್ತವೆ. ಸೊ ಅಲ್ಲಿ ಎಲ್ಲ ರೂಲ್ಸ್ ಫಾಲೋ ಮಾಡಿ ಅರ್ಜಿ ಹಾಕಿ ಸೊ ಎಲ್ಲ ಮಾಡಿದ್ರೆ ಆಕಿ ಏನಾಗಬೇಕಿತ್ತು, ಮಗುನ ದತ್ತಕ್ಕೆ ತೊಗೋಬೇಕಾಗಿತ್ತು. ಆದರೆ ಏಜ್ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ. ಯಾಕೆಂದರೆ ಏಜ್ ಏನೇ ಮಗು ಮಗು ಮಗುನ ದತ್ತಕ್ಕೆ ತಗೋಬೇಕಾದ್ರೆ ಇಪ್ಪತ್ತೈದು ವರ್ಷ ಆಗಿರ್ಬೇಕಂತೆ. ಸೊ ಇವಳಿಗೆ ಈಗ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಹಿಂಗೆ ಏನಿರ್ಬೋದು. ಸೊ ಆ ಮಗುನ ದತ್ತಕ್ಕೆ ತಗೊಂಡು ಕಾನೂನು ರೂಲ್ಸ್ ಬ್ರೇಕ್ ಮಾಡಿದಂಥ ಸೋನು ಶ್ರೀನಿವಾಸ ಗೌಡ ಇವಾಗ ಅರೆಸ್ಟ್ ಆಗಿದ್ದಾರೆ.
ಸೊ ಇದು ನನ್ನ ಪ್ರಕಾರ ಕಾನೂನು ಪ್ರಕಾರ ತಪ್ಪು. ಯಾಕಂದರೆ ಕಾನೂನು ಪ್ರಕಾರ ಕ ರೂಲ್ಸ್ ಇರುತ್ತೆ ದತ್ತಕ್ಕೆ ಮಗು ತಗೋಬೇಕಾದ್ರೆ. ಸೊ ಹಾಗಾಗಿ ಈಗ ಏನೋ ಒಂದು ಟ್ರೋಲ್ ಆಗಲಿ ಏನೇ ಆಗಲಿ ಅದು ಬೇರೆ ಥರನೇ ಕಾಣಿಸುತ್ತೆ ಎಲ್ಲರಿಗೆ. ಹಾಗಾಗಿ ಸೋನು ಶ್ರೀನಿವಾಸ ಗೌಡವರು ಇವಾಗ ಅರೆಸ್ಟ್ ಆಗಿದ್ದಾರೆ, ಹೊರಗೆ ಬರೋ ಚಾನ್ಸ್ ಇಲ್ಲ ಅನ್ನತಾರೆ. ಸೊ ನೋಡ್ಬೇಕು ಇನ್ನು ನೆಕ್ಸ್ಟ್ ಬರೋ ದಿನಗಳಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ಸೋನು ಶ್ರೀನಿವಾಸ ಗೌಡ. ಸೊ ಇವಾಗಂತೂ ಅವಳಿಗೆ ತನಿಖೆ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಕೋರ್ಟಿಗೆ ಹೋಗಿ ಸಬ್ಮಿಟ್ ಕೂಡ ಮಾಡ್ತಾರೆ. ಸೊ ಇಷ್ಟೇ ಸೋನು ಶ್ರೀನಿವಾಸ ಗೌಡ ಟ್ರೆಂಡಿಂಗ್ ಸೃಷ್ಟಿ ಮಾಡಿದಂಥ ಸೋನು ಶ್ರೀನಿವಾಸ ಗೌಡ ಇವಾಗ ಅರೆಸ್ಟ್ ಆಗಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾಕೆಂದರೆ ದತ್ತಕ್ಕೆ ತಗೋಬೇಕಂದ್ರೆ ಮಕ್ಕಳನ್ನ ಈ ಥರ ರೂಲ್ಸ್ ಮಾಡಿ ರೂಲ್ಸ್ ಇರ್ತವೆ, ಆ ರೂಲ್ಸ್ ಬ್ರೇಕ್ ಮಾಡಿದ್ರೆ ನೀವು ಖಂಡಿತವಾಗಿ ಅರೆಸ್ಟ್ ಆಗ್ತೀರಾ. ಸೊ ಕೇಂದ್ರ ದತ್ತು ಇಲಾಖೆ ಮತ್ತು ರಾಜ್ಯ ದತ್ತು ಇಲಾಖೆಯೊಳಗೆ ನೀವು ಅರ್ಜಿ ಹಾಕಲೇಬೇಕಾಗುತ್ತೆ. ಸೊ ಆವಾಗ ಅವ್ರ ತಂದೆ ತಾಯಿ ಕೂಡ ಇರಬೇಕಾಗುತ್ತೆ, ನೀವು ದತ್ತಕ್ಕೆ ತಗೊಳ್ಳೋರು ನೀವು ಕೂಡ ಇರಬೇಕಾಗುತ್ತೆ. ಸೊ ಇವೆಲ್ಲ ರೂಲ್ಸ್, ಕೆಲವೊಂದು ರೂಲ್ಸ್ ಇದ್ದಾವೆ, ಅದಕ್ಕಂತ ದತ್ತಕ್ಕೆ ತಗೋಬೇಕು ಮಗು ಅಂತ ಅದಕ್ಕೆ ಆದಂಥ ಒಂದು ಕೆಲವೊಂದು ರೂಲ್ಸ್ ಇರುತ್ತೆ. ಸೊ ಅವು ಫಾಲೋ ಮಾಡೇಬೇಕಾಗುತ್ತೆ ನೀವು. ಸೊ ಪ್ಲೀಸ್ ಎಲ್ಲರೂ ಈ ವಿಡಿಯೋ ಆದಷ್ಟು ಜನರಿಗೆ ಶೇರ್ ಮಾಡಿ. ನಿಮಗೇನು ಅನಿಸುತ್ತೆ ಅನ್ನೋದು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. My YouTube channel Prema ಸ್ಕ್ವೇರ್ನ ಸಬ್ಸ್ಕ್ರೈಬ್ ಮಾಡಿ. Thank you all, bye bye.